ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಕಾಣಿಸಿಕೊಂಡು ತಾಯಿ ಮಗ ಸಾವನ್ನಪ್ಪಿರುವ ದಾರುಣ ಘಟನೆ ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಿ ನಡೆದಿದೆ ಕಾಯಿಪೇಟೆಯ ಬಿಜೆಪಿ ಮುಖಂಡ ರುದ್ರಮುನಿಸ್ವಾಮಿ ಒಬ್ಬವರ ಮನೆಯಲ್ಲಿ ಮಧ್ಯರಾತ್ರಿ ಅಗ್ನಿ ಅವಘಡ ಸಂಭವಿಸಿದ್ದು ರುದ್ರಮುನಿಸ್ವಾಮಿ ಅವರ ಹತ್ಯೆ ಎಪ್ಪತ್ತೈದು ವರ್ಷದ ವಿಮಲ ಹಳಿಯ ಮೂವತ್ತೈದು ವರ್ಷದ ಕುಮಾರ್ ಸಾವನ್ನಪ್ಪಿದ್ದಾರೆ ತಡರಾತ್ರಿ ಮನೆಯಲ್ಲಿ ದಟ್ಟವಾದಂತಹ ಹಾಗೆ ಆವರಿಸಿಕೊಂಡಿದೆ ಕೂಡಲೇ ಮನೆಯಲ್ಲಿದ್ದವರು ಹೊರಗೆ ಓಡಿ ಬಂದಿದ್ದಾರೆ ಬೆಡ್ರೂಮ್ನಲ್ಲಿ ತಾಯಿ ಹಾಗೂ ಮಗ ಇಬ್ಬರು ಮಲಗಿದ್ದು ಡೋರ್ ಲಾಕ್ ಆಗಿದ್ದ ಕಾರಣ ಅವರಿಗೆ ಬರಲು ಸಾಧ್ಯವಾಗಿಲ್ಲ ಹೀಗಾಗಿ ಇಬ್ಬರು ಸಾವನ್ನಪ್ಪಿದ್ದಾರೆ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ ನೀಡಿ ಅಗ್ನಿ ನಂದಿಸಿದ್ದಾರೆ ಎಸ್ ಪಿ ಉಮಾಪ್ರಸಾದ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಸುಮಾರು ಬೆಳೆ ಮೂರೂವರೆ ಮೂರು ಇರ್ಬೋದು ನಾನು ನಮ್ಮ ಮನೆ ಮನೆಯವರು ಮಕ್ಕಳು ನಾವು ಒಂದು ರೂಮ್ನಲ್ಲಿ ಮಲಗಿದ್ವಿ ಅದೇ ರೀತಿ ನಮ್ಮ ಅತ್ತಿಯವರು ಮನೆಯವ್ರ ತಾಯಿ ಮನೆಯವ್ರ ತಮ್ಮ ಅವರು ಸಹ ಒಂದು ರೂಮ್ನ ಮಲಗಿದ್ರು ಯಾವಾಗಲೂ ರೆಗ್ಯುಲರ್ ಇದ್ದಂಗೆ ಅವ್ರ ರೂಮ್ನಲ್ಲಿ ನಾವು ನಮ್ಮ ರೂಮ್ ಮಲಗಿದ್ವಿ ಸುಮಾರು ಮೂರು ಟೈಮ್ನಲ್ಲಿ ಸ್ವಲ್ಪ ಏನೋ ಸ್ಮೆಲ್ ಬರ್ತದೆ ಅಂತ ನಮ್ಮ ಮನೆಯವರು ನನಗೆ ಎದುರಿಸಿದರು ನಾನು ಅವಾಗ ನೋಡಿದ್ರೆ ಬಾಕುಲು ಕೆಳಗಿಂದ ಕಿಂಡಿಯಲ್ಲಿ ನಾವು ದೂರುಗಳ ಕಿಂಡೆ ಮಲಗಿದ್ವಿ ನಮ್ಮ ಅವ್ರಲ್ಲಿ ಹೊಗೆ ಕಾಣ್ತು ನಾನು ಏನೋ ಹೊಗೆ ಕಾಣ್ತಾ ಅಂತ ಇಮಿಡಿಯೇಟಾಗಿ ಹೋಗಿ ಕಥಾ ತೆಗೆದ್ರೆ ಒಂದೇ ಸರ್ತಿಗೆ ಹೊಗೆ ಮೈ ಮೇಲೆ ನಾನು ಏನೋ ಬೆಂಕಿ ಏನೋ ಸಮಸ್ಯೆ ಆಗಿದೆ ಅಂದರೆ ಬಗ್ಗೆ ನೋಡಿದೆ ಬಗ್ಗೆ ನೋಡಿದಾಗ ಅಲ್ಲಿ ಹೊರಗಡೆಗೆ ಫಿಶ್ ಟ್ಯಾಂಕ್ ಹತ್ರ ಸ್ವಲ್ಪ ಫಿಶ್ ಟ್ಯಾಂಕ್ನಂದು ಈ ಶಾರ್ಟ್ ಸರ್ಕ್ಯೂಟ್ ಆಗಿ ಆ ಫಿಶ್ ಟ್ಯಾಂಕಿಂದ ಏನೋ ಬೆಂಕಿ ಅಂತ ಕನ್ಫರ್ಮ್ ನೋಡಿ ಕಾಣ್ತು ಇಮಿಡಿಯೇಟಿಗೆ ನಮ್ಮ ಮನೆಯವರು ಮಕ್ಕಳಿಗೆ ಹೊರ ಕರ್ಕೊಂಬರೋಕ್ಕೆ ಬಾಗಿಲು ಇದು ಮುಂದಗಡೆ ಆಗಲಿಲ್ಲ ಅದಕ್ಕೆ ಏನು ಮಾಡಿದೆ ಹಿಂದುಗಡೆಯಿಂದ ಹೋಗಕ್ಕೆ ಅಂತೇಳಿ ನಾನು ಇಮಿಡಿಯೇಟ್ ನಮ್ಮ ಮಳೆಯನ್ನೇ ಕರೆ ಹೋಗಿದೆ ಅವನು ಬರ್ತದನ್ನು ಬವರೆ ಅಂತ ಫಸ್ಟ್ ಬಂದ ಆ ಅಮ್ಮನೂ ಕರ್ಕೊಂಬರ್ತೀನಿ ಅಂತ ಪಾಪ ಅವ್ನು ಒಳಗಡೆ ಅಮ್ಮನ್ನು ಕರ್ಕೊಂಡ್ಬರ್ಕ್ಬೋದ ಆ ಸಂದರ್ಭದಲ್ಲಿ ನಾವು ಹಿಂದುಗಡೆಯಿಂದ ನಾವು ನಾಲ್ಕು ಜನ ಫಸ್ಟ್ ಬಿಟ್ಟು ನಾನು ಮತ್ತೆ ಓದಿ ಕರ್ಕೊಂಬರ್ಕಂತ ಅದರ ಬಗೆ ದಾಟ ಆಗಿರೋದಕ್ಕೆ ನಮ್ಮ ಇದು ನಮ್ಮ ಸುತ್ತಮುತ್ತಲಿನ ಮೇಲೆಲ್ಲ ನಮ್ಮ ಜನ ಮತ್ತು ಇರ್ಬೋದು ಎಲ್ಲ ಬಂದು ಅವರೆಲ್ಲ ಬಂದು ನಮ್ಮ ಜನ ಫಸ್ಟ್ ನೀರೆಲ್ಲ ಬಿಟ್ಟು ಎಲ್ಲ ಇದು ಮಾಡ್ತಾಯಿಲ್ಲ ಬಟ್ ಅದು ಫೈರ್ ಇಂಜಿನ್ ಆ್ಯಂಬುಲೆನ್ಸ್ ಎಲ್ಲ ಫೋನ್ ಮಾಡಿದೆ ಅವ್ನಿಗೆ ಫೋನೇ ಮಾತಾಡಿದೆ ಇಲ್ಲ ಬರೇ ಹೊರ ಬರೋಕಾಗ್ತಿಲ್ಲ ಅಂತ ಅದಕ್ಕೊಂದು ಕೆಲಸ ಮಾಡು ಕದಾಕಿನ ಒಳಗೆ ಎದ್ಬಿಡು ಇಲ್ಲ ಅಂದರೆ ಸ್ಟೀರ್ ಕೇಸ್ ಏತಿ ಮೇಲೆ ಹೋಗ್ಬಿಡು ನೀನು ಹೊರ ಬರೋಕ್ಕಾಗಲಿದ್ರೆ ಮುಂದಿಡಿ ಮಾತ್ರ ಬರಬೇಡ ಭಾಳ ಗಾಟ ಒಸ್ಕೊಂಡೆ ಅಂತ ಹೇಳಿದೆ ಅವನು ಆಯ್ತು ಬಾವ್ರಿ ಅಂತಂದು ಫೋನ್ ಇಟ್ಟನು ನಾನು ಬಿಡು ಮೇಲ್ಗಡೆ ಕರ್ಕೊಂಡು ಹೋಗಿರ್ಬೋದು ಅಮ್ಮನ್ನು ಅವ್ನ ಬಾಕ್ಲಿಗೂ ದೇವ್ರ ಮನೆ ಪಕ್ಕಕ್ಕೆ ಮೇಲೆ ಹೋಗೋಕ್ಕೂ ಭಾಳ ಡಿಸ್ಟೆನ್ಸ್ ಇಲ್ಲ ಆದರೆ ಆಟ ಹಿಂಗಿತ್ತು ಅಂದರೆ ನನಗೆ ಬೆಳಗ್ಗೆ ಆಗಿದ್ರೆ ಘಾಟ ಈ ಕ್ಷಣಕ್ಕೂ ನನ್ನ ಗಂಟ್ಲು ಗಂಟಿಗಣ್ಣಂಗಾಗೈತೆ ಮೂಗಿಲ್ಲಿ ಅಂಟ್ಕೊಂಡಾಗುತ್ತೆ ಈ ಸೋಪಾ ಸೆಟ್ಟಿಂದು ಅದು ಸುಟ್ಟಿಡೋದಲ್ಲ ಅದು ಗೊತ್ತಾಗಿಲ್ಲ ಶಾರ್ಟ್ ಕಿಡಿ ಅದ್ರ ಮೇಲೆ ಬಿದ್ದು ಈ ಘಟನೆ ಆಗೈತೆ ಅನ್ನೋದು ನನಗೆ ಗೊತ್ತು ನಾನು ಮಾತಾಡಿದ್ದೇನೆ ನನ್ನ ಕುಮಾರ ಮಾತಾಡಿದ್ದೇನೆ ಘಟನೆ ಆದಾಗ ನಾನು ಆ ರೂಮಿಂದ ಬಾಗಿಲು ತೆಗೆ ಕೂಗಿದ ತಕ್ಷಣ ಕುಮಾರ ಅಂದ್ರೆ ಬಾರು ಇಲ್ಲದಂತೀ ಭಾಳ ಹೊಗೆ ತೀನೋ ಆಗಿಬಿಡತ್ರಿ ಇಮಿಡಿಯೇಟ್ ಆಗಿ ನೀವು ಚಿಂಕಿ ಗೋಲು ಅಂದ್ರೆ ನನ್ನ ಮಕ್ಳ ಭಾಳ ಪ್ರೀತಿ ಚಿಂಕಿ ಗೋಲು ಅದನ್ನ ಕರ್ಕೊಂಡು ಹೋಡ್ರಿ ನಾನು ಆ ಮಕ್ಕಳಿಗೆ ಅಮ್ಮನ್ನು ಕರ್ಕೊಂಡ್ ಬರ್ತೇನೆ ನಾನು ಇಲ್ಲೂ ಅದು ಹೋಗಿ ಮೋಸ್ಟ್ಲಿ ನನ್ನ ರೂಮ್ ಕಡೆ ಬಾಳ ಬಂದೈತಿ ಆ ರೂಮ್ ಕಡೆಗೆ ಹೋಗಿಲ್ಲ ಅಂತ ನಾನು ಫಿಶ್ ಟ್ಯಾಂಕ್ ಇರೋದು ಇಲ್ಲಿ ಹೊಡೆದ್ರದ್ದು ಅದು ಇಮಿಡಿಯೇಟ್ ನಾವು ಬೆಳಗ್ಗೆ ಟೈಮ್ನ ಫಿಶ್ ಟ್ಯಾಂಕ್ ಹತ್ರ ಬ್ಲಾಸ್ಟ್ ಆಗಿತ್ತು ಮನೆಗೆ ಇರ್ತಿದ್ವಿ ಇಮಿಡಿಯೇಟ್ ಆಗಿ ನೋಡ್ತಿದ್ವಿ ಅದು ಬೆಳಿಗ್ಗಿಂತ ಮೂರುವರೆಲ್ಲ ಎಲ್ಲರಿಗೂ ನಿದ್ದೆ ಟೈಮ್ ಅದು ಆ ಟೈಮ್ನಾಗ ನಮಗೂ ಗೊತ್ತಾಗಿಲ್ಲ ಅದು ಒಡದ್ರದ್ದು ಅವನಿಗೂ ಗೊತ್ತಾಗಿಲ್ಲ ಅವನು ನಿದ್ದೆಗಂಡೆ ಮಲಗಿರ್ತಾನೆ ಪಾಪ ಅವನು ಕೆಲಸಕ್ಕೆ ಹೋಗ್ತಾನೆ ನಾವು ಬೆಳಗಿನಿಂದ ವರ್ಕ್ ಮಾಡಿ ನಾವು ಮಲಗಿದ್ವಿ ಹಂಗಾಗಿ ಅದು ಅದು ಸ್ಮೆಲ್ ಬಂದು ನಮ್ಮ ಮನೆಯಲ್ಲಿಸಿದ್ರೆ ಗೊತ್ತಾಗಿರೋದು ಇಲ್ಲ ಅಂದರೆ ಆಗುತ್ತೆ ಹಂಪುಂಡೆಗೆ ಹಿಂದ್ಗಡೆ ಒಂದು ಡೋರ್ ಇದ್ದಿದ್ದಕ್ಕೆ ನಾವು ಹಿಂದ್ಗಡೆ ನನ್ನ ಮನೆಯವರು ಮಕ್ಕಳು ಕಳಿಸಿ ನಾವು ನಾನು ಸೇಫರಾಗಿ ಆಯಿತು ಇಲ್ಲಾಂದ್ರೆ ಕಷ್ಟ ಇರ್ತದೆ ಎಲ್ಲತ್ರಮ್ ನೋಡಿ ಹೇಳಿ ವಾಚ್ಮೆನ್ ಪಾಪ ಅವರು ಬಂದರು ಬೆಂಕಿ ಬೆಂಕಿ ಅಂತಿದ್ರು ನನಗೆ ಅವನು ಕೂಗ್ತಿದ್ನ ಕೇಳಿ ಹಿಂದ್ಗಡೆಗೆ ವಾಚ್ಮನ್ ಇರ್ತಾನೆ ಸ್ಕೂಲ್ ಮಲಗಿರ್ತಾನೆ ಅವನು ಬೆಂಕಿ ಬೆಂಕಿ ಅಂತ ಪಾಪ ಅವನು ಬಂದ ಇಲ್ಲಿ ಎಲ್ಲ ಜನಕ್ಕೆಲ್ಲ ಎಲ್ಸಿದ ಆಮೇಲೆ ನೀರು ಹೋಗಿದ್ರು ಮೂರು ಮೂರು ಕಡೆಯಿಂದ ನೀರು ಹಾಕಿ ಫೈರ್ ಇಂಜಿನ್ ಬರೋಕ್ಕಿಂತ ಮುಂಚೆ ನಾವೆಲ್ಲ ನೀರು ಹಾಕಿ ಎಲ್ಲ ಇದು ಮಾಡಿದ್ವಿ ನನಗೆ ನಾನು ಮಾತಾಡಿದ ಸೇಫರ್ ಸೈಡ್ ಅದನ್ನ ನಮ್ದೇ ಬಾಳೆ ಕ್ರಿಟಿಕಲ್ ಇತ್ತು ನಮಗೆ ಇಲ್ಲಿ ಮುಂದೆ ಬರೋಕ್ಕೆ ಜಾಗ ಇಲ್ಲ ನಮ್ಮ ರೂಮೊಳಗೆ ಎಲ್ಲ ನಿಗದ್ಬಿಡುತ್ತೆ ಹೊಗೆ ಹಂಗಾಗಿ ನಾನು ಬಿಡ ಅವ್ರು ಬೇಡ ಸೇಫರ್ ಸೈಡ್ ಅದಾರ ಅಂತ ನಾನು ಹಂಗ ಅನ್ಕೊಂದ್ರೆ ಅಲ್ಲ ನಾವು ಒಳಗೆ ಫೈರ್ ಇಂಜಿನಿಯರ್ ಬಂದು ನೀರೆಲ್ಲ ಬಿಟ್ಟು ನಮ್ಮ ನಮ್ಮಲ್ಲಿ ನೀರು ಬಿಟ್ಟು ಆರಿಸಿದ್ವಿ ಆದರೂ ಫೈರ್ ಇಂಜಿನ ನೀರು ಬಿಟ್ಟು ಹೊಗೆ ತೆಗೆದು ಪಾಪ ಅಂದಾಗ ಅವರು ನನ್ನ ಸಾಥ್ ಕೊಟ್ಟೆಲ್ಲ ಒಳಗೆ ಬಂದರು ಬಂದಾಗ ಆಂಟಿ ಬಾ ರೂಮ್ ಬಾಗ್ಲತ್ತಿರ ಒಂದು ಮುಡಿದು ಬಿದ್ದಿದ್ರು ಅವ್ರಿಗೆ ಸ್ವಲ್ಪ ಕಾಲು ಪ್ರಾಬ್ಲಮ್ ಐತೆ ಹೆಗಡಕ್ಕೆ ಅವನಿಗೆ ಎಪ್ಪತ್ನಾಲ್ಕು ವರ್ಷ ವಯಸ್ಸು ಕೊರೋನಾದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು ಶುಗರು ಬಿ ಪಿ ಇತ್ತು ಹಂಗಾಗಿ ಅವ್ರನ್ನ ಫಸ್ಟ್ ಬಂದ್ವಿ ಕುಮಾರ ಅಂತ ಕೂಗಿದೆ ಒಳಗೆನ ಕೂತ್ಕೊಂಡವ್ ಮೂಲೆಗೆದ್ದಾರದನಂತ ಅವನು ನಾನು ಇವ್ರನ್ನ ಕರ್ಕೊಂಡಿ ಇನ್ನೊಂದು ಟೀಮು ಕರ್ಕೊಂಡ್ತಲ್ಲ ಅವನಲ್ಲಿ ತಳಗಡೆಗೆ ಸ್ವಲ್ಪ ಮಂಚ ತಳಗಡೆ ಪಾಪ ಅಮ್ಮನ್ನು ಕರ್ಕಂಬರ್ಗಂತ ಅವನು ಅಲ್ಲಿ ಕುತ್ಕೊಂಡ್ಬಿಟ್ಟಾನೆ ಅವ್ನಿಗೆ ಎತ್ಕೊಂಡ್ ಸ್ವಲ್ಪ ಬಾಡಿ ಹೀಟೇ ಇದ್ದು ಎರಡು ನನಗೆ ಅಂತ ಏನು ಎಫೆಕ್ಟ್ ಅನಿಸ್ತಿಲ್ಲ ಇಲ್ಲಿ ಹೊರ ಬಂದು ಕೂತ್ಕೊಂಡು ನಮ್ಮ ಏರಿಯಾದ್ರಲ್ಲ ನೀರು ಕುಡಿಸಿ ಎಲ್ಲ ಮಾಡಿ ಕೈ ಕಲಿತಕ್ಕೆಲ್ಲ ಮಾಡಿದಾಗು ಸ್ವಲ್ಪ ಅನಿಸ್ತು ಹಾಸ್ಪಿಟ್ಲಿಗೆ ಹೋದಾಗ ಪಲಕ ಚಿಕಿತ್ಸೆ ಫಲಕಾರ ಆಗಿರಲಿಲ್ಲ ಈ ನನಗೆ ರುದ್ರ ಅವ್ರ ಮನೆಯಲ್ಲಿ ಈಗ ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ ಅವರು ಸುಮಾರು ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿ ಅವರು ಮಲಗಿರಬೇಕಾದ್ರೆ ಹೊಗೆ ಬಂದಿದ್ದು ಗೊತ್ತಾಗಿದೆ ಅವರು ಇಮಿಡಿಯೆಟ್ ಆಗಿ ಬಂದು ನೋಡಿದ್ದಾರೆ ಅವು ಇವಾಗ ಪರಿಶೀಲನೆ ಮಾಡಿದ ಪ್ರಕಾರ ಫಿಶ್ ಟ್ಯಾಂಕಿಂದ ಸರ್ಕ್ಯೂಟ್ ಆಗಿ ಅಲ್ಲಿದ್ದಂತಹ ಲೆದರ್ದು ಫರ್ನಿಚರ್ಸ್ ಎಲ್ಲ ಇತ್ತು ಅದೆಲ್ಲ ಸುಟ್ಟಿ ಹೊಗೆ ಜಾಸ್ತಿ ಬಂದಿದೆ ಹಾಗಾಗಿ ಅವ್ರ ತಾಯಿ ಏನು ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ರೂಮ್ನಲ್ಲಿ ಮಲಗಿದ್ರು ಹೊಗೆ ಎಲ್ಲ ಒಳಗೆ ಆವರಿಸ್ಕೊಂಡಿರೋದ್ರಿಂದ ಅವ್ರ ಬಾಮಾಯ್ದ ಕುಮಾರ್ ಪಾಲ್ ಅವರು ಕೂಡ ಅಲ್ಲೇ ಇದ್ದರು ಅವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗಿ ಹೊಗೆ ಜಾಸ್ತಿಯಾಗಿ ಸ್ವಲ್ಪ ಉಸಿರಾಟಕ್ಕೆ ಜಾಸ್ತಿ ತೊಂದರೆ ಆಗಿದೆ ಇಮಿಡಿಯೇಟಾಗಿ ಆರೈಕೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ ಆದರೂ ಕೂಡ ಬಾಯಿ ಮತ್ತು ಕುಮಾರ್ ಪಾಲ್ ಅವರು ಮರಣ ಹೊಂದಿದ್ದಾರೆ ಈಗಾಗಲೇ ನೋಡಿದಂತೆ ಆಗಿ ಇಲ್ಲಿ ಏನು ಲೆದರ್ಸ್ದು ಇದಿತ್ತು ಫರ್ನಿಚರ್ಸು ಸ್ವಲ್ಪ ಬೇರೆ ಮೆಟೀರಿಯಲ್ಸ್ ಎಲ್ಲ ಸುಟ್ಟಿದೆ ಅದಾದ ನಂತರ ಹೊಗೆ ಜಾಸ್ತಿ ಬಂದಿದ್ದರಿಂದ ಆ ಹೊಗೆಯ ಇಂದ ಅವ್ರಿಗೆ ಉಸಿರಾಟ ಜಾಸ್ತಿ ಮಾಡೋಕ್ಕಾಗದೆ ಆಗದೆ ಈ ರೀತಿಯಾಗಿ ಆಗಿದೆ ಅದಲ್ಲದೆ ರುದ್ರೇಶ್ ಅವರು ಮತ್ತು ಅವ್ರ ಹೆಂಡತಿ ಮಕ್ಕಳು ಕೂಡ ಪಕ್ಕದ ರೂಮಲ್ಲಿ ಮಲಗ್ತಾ ಇದ್ರು ಬಟ್ ಅವ್ರು ಲಕ್ಕಿಲಿ ಎಲ್ಲರಿಗೆ ಕರ್ಕೊಂಡು ಹಿಂದಿನ ರೂಮಿಂದ ಹೊರಗಡೆ ಬಂದಿರೋದ್ರಿಂದ ಯಾವುದೇ ಅವಘಡಗಳು ಆಗಿರೋದಿಲ್ಲ ಅದೇ ಹೊಗೆ ಸ್ಮೆಲ್ ಬಂದಿದೆ ಇಬ್ಬರು ಕೂಡ ರೂಮಂದು ಬಾಗಿಲು ಹಾಕಿ ಮಲಗಿದ್ದಾರೆ ಅದಾದ್ಮೇಲೆ ಬಂದ ತಕ್ಷಣ ತೆಗೆದಿದ್ದಾರೆ ತೆಗೆದಾಗ ಹೊಗೆ ತುಂಬ ಆವರ್ಸ್ಕೊಂಡಿದೆ ಇವರು ಕೂಡ ವಾಪ್ ಲಕ್ ಹೊರಗೆ ಬಂದು ಬಾಕ್ಲ ಹಾಕಿ ತದನಂತರ ಸ್ವಲ್ಪ ಹೊತ್ತಾದ ಮೇಲೆ ನೀರೆಲ್ಲ ಇದು ಮಾಡಿ ಅವ್ರ ಮಕ್ಕಳಿಗೆ ಹೆಂಡತಿಗೆ ಕೂಡ ಹೊರಗಡೆ ಕರ್ಕೊಂಡು ಬಂದು ಪಾರಾಗಿದ್ದಾರೆ ಅವರು ನಾನೀಗ ಅವ್ರ ಜೊತೆ ಮಾತಾಡಿದ್ದೀನಿ ಮನೆಯಲ್ಲಿ ಇದ್ದವ್ರ ಜೊತೆ ಇದನ್ನು ಅವರು ಹೇಳ್ತಾ ಇದ್ದಾರೆ ಹೌದೌದು ಹೌದು ಹೊಗೆ ತುಂಬ ಜಾಸ್ತಿ ಆಗಿದೆ ಇವಾಗೆ ನಾನು ಮೇಲೆ ಹೋದೆ ಈಗ ಕೂಡ ಹೊಗೆ ತುಂಬ ಇದೆ ಅಲ್ಲಿ ಹೋದರೆ ಉಸಿರಾಟನೆ ಮಾಡೋಕ್ಕಾಗಲ್ಲ ಕಣ್ಣಿಗೆ ನೀರು ಬರ್ತದೆ ನೀವು ಮುಂದೆ ಮೂ ಕೂಡ ಮಾಡೋಕ್ಕೆ ಆಗಲ್ಲ ಸೊ ಅಷ್ಟು ಗಾಢವಾದ ಹೋಗಿ ಕಾರ್ಬನ್ ಡೈಆಕ್ಸೈಡೆಲ್ಲ ಇದೆ ಹಾಗಾಗಿ ಈ ರೀತಿಯಾಗಿ ಆಗಿದೆ ಅದು ಬಿಟ್ಟು ಬೇರೆ ಏನು ಕಂಡು ಬಂದಿಲ್ಲ ಓಕೆ ಥ್ಯಾಂಕ್ ಯು